ಆತ್ಮೀಯ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ವಿನಂತಿಸುವುದಿಷ್ಟೇ, ಇಲ್ಲಿ ಕೊಕಟ್ನೂರು ಜಾತ್ರೆ, ಎಲ್ಲಮ್ಮನ ಜಾತ್ರೆ ನಡೀತಾ ಇದೆ. ನಾವೆಲ್ಲ ಸಿಬ್ಬಂದಿಯವರು ನೋಡಿ, ಎಲ್ಲ ಸಿಬ್ಬಂದಿ ಎಷ್ಟು ಮಂದಿ ಬಂದಿದ್ದಾರೆ. ಸಿಬ್ಬಂದಿ ನೋಡಿ, ಪೊಲೀಸ್ ಸಿಬ್ಬಂದಿ ಎಷ್ಟು ಮಂದಿ ಇದ್ದಾರೆ. ನಾವು ಕೂಡ ಕೊಕಟ್ನೂರು ಜಾತ್ರೆ ನಿಮಿತ್ತವಾಗಿ ನಮ್ಮನ್ನು ಕರ್ತವ್ಯಕ್ಕಿಲ್ಲಿ ನೇಮಕ ಮಾಡಿದ್ದಾರೆ. ನಾವೆಲ್ಲರೂ ಸಂಕೇಶ್ವರ ಡಿಪೋದಿಂದ, ತಮ್ಮದು ಯಾವ ಸರ್? ಬೀಳಿಗೆ ಡಿಪೋದಿಂದ, ಸಂಕೇಶ್ವರ ಡಿಪೋದಿಂದ ಎಲ್ಲ ನಾವು ಚಿಕ್ಕೋಡಿ, ನಿಪ್ಪಾಣಿ, ಹುಬ್ಬಳ್ಳಿ, ಬೈಲಹೊಂಗಲ, ಬೆಳಗಾವು, ಹಳಿಯಾಳ, ರಾಯಬಾಗ ಎಲ್ಲ ಘಟಕಗಳಿಂದ ನಾವು ಕರ್ತವ್ಯ ನಿರ್ವಹಣೆಗೆ ಮಾಡಲಿಕ್ಕೆ ಬಂದಿದ್ದೇವೆ ಸರ್. ನಾವು ದಯವಿಟ್ಟು ನೋಡಿ, ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೊಕಟ್ನೂರ ಕೊಕಟ್ನೂರ ಎಲ್ಲಮ್ಮನ ಜಾತ್ರೆಗೆ ನಾವೆಲ್ಲರೂ ಬಂದಿದ್ದೇವೆ. ನಮ್ಮ ವಿಡಿಯೋ ತಾವೆಲ್ಲ ನೋಡಬೇಕು, ಸಂತೋಷ ವ್ಯಕ್ತಪಡಿಸ್ಬೇಕು. ನಮ್ಮ ಊರು ಎಲ್ಲಿ, ನಾವೆಲ್ಲಿ, ಇಷ್ಟೆಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ಪಾಪ ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೆ ಬಂದಿದ್ದಾರೆ. ನೋಡಿ, ಇಷ್ಟೆಲ್ಲ ಇಷ್ಟೆಲ್ಲ ಬಂದಿದ್ದಾರೆ.
ಈ ಕಡೆ ಇವ್ರನ್ನ ತಗೋ, ಮತ್ತೆ ಇವ್ರು
ತಾವೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ತಾವು ಖುಷಿ ಪಡಬೇಕು. ನಾವು ಊರಲ್ಲಿ ನಾವೇನು, ನಾವಿಲ್ಲಿ ಬಂದು ನಮ್ಮ ಕರ್ತವ್ಯನ ನಾವು ನಿರ್ವಹಣೆ ಮಾಡ್ತಾ ಬಂದಿದ್ದೇವೆ.
ಆ ಕಡೆ ಎಲ್ಲ
ಈ ನೋಟಿಗೆ ನಾಟಕ ನಾಟಕ ಬಂದಿದೆ. ವಿಶ್ವಜ್ಯೋತಿ ನಾಟಕ ಜೀವರಿ ಕಂಪನಿಯವ್ರದ್ದು, ಪಂಚಾಯತ್ಸರ ನಾಟಕ ಸಂಘ ಜೇವರ್ಗಿ.
ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ.
ನೋಡಿ, ನಾಟಕ ಕಂಪ್ನಿ ಬಂದಿದೆ. ಇದು ಎಲ್ಲ ಕೊಕಟ್ನೂರ ಎಲ್ಲಮ್ಮನ ಜಾತ್ರೆಯ ವಿಶೇಷವಾದಂಥ ಒಂದು ಜಾತ್ರಾ ನಿಮಿತ್ತ ಪೊಲೀಸ್ ಸಿಬ್ಬಂದಿಯವರು ನೋಡಿ, ತಾವೆಲ್ಲ ಪಾಪ ಹರಸಾಹಸ ಪಟ್ಟು ತಮ್ಮ ಕುಟುಂಬವನ್ನು ಎಲ್ಲಿಂದ ಊರಿಗೆ ಬಿಟ್ಟು ತಾವೆಲ್ಲ ತಮ್ಮ ಸೇವೆ ನಿರ್ವಹಣೆ ಮಾಡ್ತಾ ಇದ್ದಾರೆ ಪೊಲೀಸ್ ಸಿಬ್ಬಂದಿ ವರ್ಗದವರು. Thank you. Kokatnur Yellamma ಜಾತ್ರೆಗೆ ತಮಗೆಲ್ಲ ಆದರದ ಸ್ವಾಗತ ಕೋರ್ತಾ ಈ ಒಂದು ಸಂದೇಶವನ್ನು ತಮಗೆ ತಿಳಿಸ್ತಾ ಇದ್ದೇನೆ. ನನ್ನ ಹೆಸರು ಶಂಕರ್, ಸಂಕೇಶ್ವರ ಘಟಕ. ನಮಸ್ಕಾರ ಸರ್.
मंदिरी पाप झालं देवन दिला सोडलं, इथं मंदिरी पाप झालं देवन दिला सोडलं,
इथं मंदिरी पाप झालं देवन दिला सोडलं, इथं मंदिरी पाप झालं देवन दिला सोडलं.
विना गळ्यात वारकरी घालतो, जातो वारीत बायकात फिरतो,
बायकात फिरतो, जातो वारीत बायकात फिरतो,
विना वारकरी गळ्यात घालतो, जातो वारीत बायकात फिरतो.
ನಮ್ಮ ಕೊಕಟ್ನೂರು ಅಂದರೆ ಅಥಣಿ ಜಿಲ್ ಅಥಣಿ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಕೊಕಟ್ನೂರನ್ನು ಎಲ್ಲಮ್ಮನ ಜಾತ್ರೆ ನಿಮಿತ್ತ, ರೇಣುಕಾ ಎಲ್ಲಮ್ಮ ರೇಣುಕಾ ಎಲ್ಲಮ್ಮನ ಜಾತ್ರೆ ನಿಮಿತ್ತವಾಗಿ ಈ ಒಂದು ಮಹಾರಾಷ್ಟ್ರದಿಂದ ಬಂದಂಥ
ಕೊಕಟ್ನೂರಾತ
ಮಂಗಳೂರು ಮಂಗಳೂರು ಮಂಗಳಮುಖಿಯರು ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದ ಒಂದು ನೇರ ಪ್ರಸಾರ ತಮಗೆ ತೋರಿಸ್ತಾ ಇದ್ದೇನೆ.
ನೋಡಿ ಸಂತೋಷ ಪಡ್ಬೋದು.
वड्याच्या मध्ये कोण्या भक्ताला ग पावली सांग तू मला. भगतीची माया कळू दे हो, रेणुका तो दर्शन मजला दे. हो हो
ಅಥಣಿ ಬಸ್ ಅದಾವಲ್ರಿ, ಅಥಣಿಗೆ ಅದಾವ.
हो. कुंकू भंडाऱ्याचा मान देवी देईन तुला मी, कुंकू भंडाऱ्याचा मान देवी देईन तुला मी, हळदी कुंकवाचा मान देवी देईन तुला मी, भाजी भाकरीचा मान देवी देईन तुला मी. ओढ तुझ्या ग भेटीची लागो भोळ्या भगताला, संसारी सुख आम्हा दे, भगताची माया कळू दे. ओ रेणुका तो दर्शन आम्हा दे. ओ ओ काला सदैव पाव देवी भोळ्या भगताला,
सदैव पाव देवी भोळ्या भगताला, सदैव पाव देवी भोळ्या भगताला.
लय दिसान लय नवसान, लय दिवसान लय नवसान, भेटली देवी तू कोणत्या रूपात मला. सौंदतीच्या बाजूला कोकटनूर या बाजूला, सौंदतीच्या बाजूला कोकटनूर या बाजूला.
सौंदतीच्या बाजूला कोकणच्या बाजूला, सौंदतीच्या बाजूला कोकणच्या बाजूला.
ए संदीप शुभमन सेवा तुझी केली, संदीप शुभमन सेवा तुझी केली, सेवा ती केली देवी प्रसन्न.